Hi, welcome to my YouTube channel. ನಾನು ನಿಮ್ಮ Maheshraj ಆ್ಯಂಡ್ ಪ್ರದೀಪ್. ಸೊ ದಯವಿಟ್ಟು ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, my humble request, please my ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ, ದಯವಿಟ್ಟು ಲೈಕ್ ಆ್ಯಂಡ್ ಶೇರ್ ಮಾಡಿ ಪ್ಲೀಸ್, my humble request. ಬನ್ನಿ, 2 ಎಕರೆ ಪ್ರಾಪರ್ಟಿ ಗುಂಡ್ಲುಪೇಟೆ ಹತ್ರ. ಗುಂಡ್ಲುಪೇಟೆಯಿಂದ ನಿಮಗೆ 8-10 ಕಿಲೋಮೀಟರ್, 8-10 ಕಿಲೋಮೀಟರು ಬೊಮ್ಲಾಪುರ ಹತ್ರ ಬರುತ್ತೆ. ಬೊಮ್ಲಾಪುರದಿಂದ ಇನ್ನೂ ಹಿಂದಕ್ಕೇ. ತುಂಬ ಚೆನ್ನಾಗಿದೆ ಲ್ಯಾಂಡು. 2 ಎಕರೆ, 2 ಎಕರೆ ಜನರಲ್ ಪ್ರಾಪರ್ಟಿ. ಒಂದು ತಾರ್ ರೋಡ್ಗೆ ನಿಮಗೆ 500 ಮೀಟ್ರು ತಾರ್ ರೋಡು, ತಾರ್ ರೋಡಿಂದ ಮಡ್ ರೋಡ್ 500 ಮೀಟರು. ತುಂಬ ಚೆನ್ನಾಗಿದೆ ಲ್ಯಾಂಡು. ಗುಂಡ್ಲುಪೇಟೆಯಿಂದ 10 ಕಿಲೋಮೀಟರು, ಬೊಮ್ಲಾಪುರ ಹತ್ರ ಮಡ್ ರೋಡ್ ಬರುತ್ತೆ. ಸೊ ಜನರಲ್ ಪ್ರಾಪರ್ಟಿ, ಲ್ಯಾಂಡ್ ತುಂಬ ಚೆನ್ನಾಗಿದೆ. ಸೊ ಹೋಯ್ತಾ ಹೋಯ್ತಾ ಎಕ್ಸ್ಪ್ಲೈನ್ ಮಾಡ್ತೀನಿ. ದಯವಿಟ್ಟು ಹೊಸ್ದಾಗಿ ನೋಡ್ತಾ ಇರೋರು ದಯವಿಟ್ಟು, my humble request, please subscribe ಮಾಡ್ಕೊಳ್ಳಿ ಪ್ಲೀಸ್. ಹೊಸ ಹೊಸ ವೀಡಿಯೋ. ಮತ್ತು ಇನ್ನೊಂದು, ನಿಮ್ಮದು ಲ್ಯಾಂಡು, ಸೈಟು, ನಿಮ್ದು ಯಾವ್ದಾದ್ರು ಒಂದು ಪ್ರಾಪರ್ಟಿ ಸೇಲ್ಗಿದ್ರೆ ದಯವಿಟ್ಟು ಕರ್ನಾಟಕದಲ್ಲಿ ನಮಗೆ ಇನ್ಫಾರ್ಮ್ ಮಾಡಿ ಆ ನಂಬರ್ಗೆ. ನಾವು ಸೇಲ್ ಮಾಡಿಸ್ಕೊಡ್ತೀವಿ. ಬೈ ಆ್ಯಂಡ್ ಸೇಲ್ ಎರಡೂ ಇದೆ ನಮ್ಮ ಹತ್ರ. ನಾವು ಸೇಲ್ ಮಾಡಿಸ್ಕೊಡ್ತೀವಿ. ದಯವಿಟ್ಟು ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಲ್ಯಾಂಡ್, ಹೌಸು, ಸೈಟು ಮೈಸೂರು, ಬೆಂಗಳೂರು, ಕರ್ನಾಟಕ ಎಲ್ಲೇ ಇದ್ರೂ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಬನ್ನಿ, ವೀಡಿಯೋ ಕಂಟಿನ್ಯೂ ಮಾಡೋಣ. ಇದು ಬಂದು 2 ಎಕರೆ property, red soil, general property. ಇದು ಗುಂಡ್ಲುಪೇಟೆಯಿಂದ 10 ಕಿಲೋಮೀಟ್ರ್ ಹತ್ರ, ಮೈಸೂರಿಂದ ನಿಮಗೆ 65 ಕಿಲೋಮೀಟರು. ಲ್ಯಾಂಡ್ ತುಂಬ ಚೆನ್ನಾಗಿದೆ, ಜನರಲ್ ಪ್ರಾಪರ್ಟಿ. ಸೊ ನಿಮಗೆ ಹೋಯ್ತಾ ಹೋಯ್ತಾ ಬರುತ್ತೆ ಲ್ಯಾಂಡ್, ಇವಾಗ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ, ರೆಡ್ ಸಾಯಿಲು. ಎದುರುಗಡೆಗೆ ಫಾರ್ಮ್ ಹೌಸ್ ಇದೆ. ಒಂದು 10 ಎಕರೆ ಫಾರ್ಮ್ ಹೌಸ್ ಇದೇ ರೋಡಲ್ಲಿ ಫಾರ್ಮ್ ಹೌಸ್ ಮಾಡ್ಕೊಂಡವ್ರೆ, ಅಕ್ಕಪಕ್ಕ ಫಾರ್ಮ್ ಹೌಸ್ ಮಾಡವ್ರೆ. ಇದೊಂದು ಮಾತ್ರ ಖಾಲಿ ಇದೆ. ಒಂದು ಇನ್ನು 200 ಅಡಿ, 300 ಅಡಿಗೆ ಎಲ್ಲ ನೀರು ಬರುತ್ತೆ. ಪಕ್ಕದಲ್ಲಿ ಕೆರೆ ಇದೆ ಒಂದು. ನೋಡಿ, ಇದೇ ಜಮೀನು. ಇದೇ ಥರ ಮಡ್ ರೋಡ್. ಆ್ಯಕ್ಚುಲಿ 2 ಎಕರೆ ಜನರಲ್ ಪ್ರಾಪರ್ಟಿ ಇದು. ಇದೇ ಥರ ಮಡ್ ರೋಡು, 2 ಎಕರೆ ಬರುತ್ತೆ, ಜನರಲ್ ಪ್ರಾಪರ್ಟಿ. ಲ್ಯಾಂಡ್ ಚೆನ್ನಾಗಿದೆ, ರೆಡ್ ಸಾಯಿಲ್ಲು. ಎದುರುಗಡೆಗೆ ಫಾರ್ಮ್ ಹೌಸು, 10-15 ಎಕರೆ ಫಾರ್ಮ್ ಹೌಸ್ ಮಾಡವ್ರೆ. ಒಂದು ಮನೆ ಕಟ್ಕೊಂಡು ಎದುರುಗಡೆಗೆ ಫೆನ್ಸ್ ಹಾಕ್ಕೊಂಡು ಫಾರ್ಮ್ ಹೌಸ್ ಮಾಡವ್ರೆ ಎದುರುಗಡೆಗೆ. ತುಂಬ ಚೆನ್ನಾಗಿದೆ ನೋಡಿ. ಇದೇ ಜಮೀನು ನೋಡ್ತಾ ಇಲ್ಲ, ಇದೇ ಜಮೀನು. ಎದುರುಗಡೆ ಫಾರ್ಮ್ ಹೌಸ್ ನೋಡಿ. ಒಂದು ಎಂಟು ಅಷ್ಟು 15 ಎಕರೆ ಫಾರ್ಮ್ ಹೌಸ್ ಮಾಡವ್ರೆ. ಅಂದರೆ ಎಲ್ಲ ಇವಾಗ ತೊಗೊಂಡು ನೀಟಾಗಿ ಅದೆಲ್ಲ ಮಟ್ಟ ಮಾಡಿಸ್ಕೊಂಡು ನೀಟಾಗಿ ಕ್ಲೀನ್ ಮಾಡೋದು. ಮುಂಚೂರು ಮುಂದಕ್ಕೆ ಹೋದರೆ ಇನ್ನೊಂದು ಫಾರ್ಮ್ ಹೌಸ್ ಇದೆ, ದೊಡ್ಡ ಫಾರ್ಮ್ ಹೌಸು. ಅಲ್ಲಿ ಆಲ್ರೆಡಿ ವಾಸ ಇದ್ದಾರೆ ಇವಾಗ. ಅದೇ ಪ್ಲಸ್ ಪಾಯಿಂಟ್ ನಿಮಗೆ. ಆಲ್ರೆಡಿ ಮನೆ ಕಟ್ಟಿ ವಾಸ ಇದ್ದಾರೆ ಅಲ್ಲಿ ಆ ಫಾರ್ಮ್ ಹೌಸಲ್ಲಿ. ಈ ಫಾರ್ಮ್ ಹೌಸು ಮೊನ್ನೆ ತೊಗೊಂಡು ಫೆನ್ಸ್ ಹಾಕ್ಸ್ಕೊಂಡು ಇನ್ನೇನು ಮನೆ ಕಟ್ತಾಯಿದ್ದಾರೆ ಎದುರುಗಡೆಗೆ. ಇದು 2 ಎಕರೆ ಪ್ರಾಪರ್ಟಿ, ಜನರಲ್ದು, ರೆಡ್ ಸಾಯಿಲ್ ಪ್ರಾಪರ್ಟಿ. ನೋಡಿ, ಇದೇ ನೀವು ಅಂತಿರಲ್ಲ, ಇದೇ ರೆಡ್ ಸಾಯಿಲು.
2 ಎಕರೆ ಪ್ರಾಪರ್ಟಿ. 1 ಎಕರೆ 2 ಎಕರೆ ಯಾರು ಕೇಳ್ತಾರೆ ಅಂಥವ್ರಿಗೆ ಯೂಸಬಲ್ ಇದು. 1 ಎಕರೆ ಬೇಕು, 2 ಎಕರೆ ಬೇಕು, 3 ಎಕರೆ ಬೇಕು ಅಂತಾರಲ್ಲ, ಅಂಥವ್ರಿಗೆ ಜಮೀನಿದು. ಅಥವಾ ಹೋಮ್ ಸ್ಟೇ, ರೆಸಾರ್ಟು ಮತ್ತು ಅದು ಕನ್ವರ್ಷನ್ ಸಿಗುತ್ತೆ ಅಪ್ಲೈ ಮಾಡಿದ್ರೆ. ಇದಕ್ಕೂ ನಿಮ್ಮ ಕಾಡ್ಗೂ 15-20 ಕಿಲೋಮೀಟ್ರ್ ಡಿಫ್ರೆನ್ಸಲ್ಲಿದೆ ಕಾಡು. ಸೊ ಇದು ಲ್ಯಾಂಡ್ ನಿಮಗೆ ಅವೈಲಬಲ್ ಇದೆ ನೋಡಿ. ಇದೇ ಥರ ರೋಡು. ಮುಂದ್ಗಡೆ ಹಿಂಗೆ ಹೋದರೆ ಮುಂದ್ಗಡೆ ದೊಡ್ಡ ಫಾರ್ಮ್ ಹೌಸು ಮನೆ, ಆಲ್ರೆಡಿ ಮನೆ ಕಟ್ಟಿ ವಾಸ ಇದ್ದಾರೆ ಆ ಫಾರ್ಮ್ ಹೌಸಲ್ಲಿ. ತುಂಬ ಚೆನ್ನಾಗಿದೆ ಫಾರ್ಮ್ ಹೌಸು. ನೋಡಿ, ಮುಂದ್ಗಡೆ ಅಲ್ಲಿ ಕಾಣ್ತಿದೆಯಲ್ಲ, ಅಲ್ಲಿ ದೊಡ್ಡ ಒಂದು 8-10 ಎಕರೆ ಫಾರ್ಮ್ ಹೌಸ್ ಮಾಡಿ ಸುತ್ತಲೂ ಫೆನ್ಸ್ ಹಾಕೊಂಡು ಮನೆ ಕಟ್ಕೊಂಡು ವಾಸ ಇದ್ದಾರೆ ಅವರು. ಸೊ ಇದ್ರ ಪಕ್ಕದ್ದು ಸೇಲ್ಗೆ ಇರೋದು ಆ್ಯಕ್ಚುಲಿ. ಅಲ್ಲಿ ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ ನೋಡಿ, ಎಂಥ ಮನೆ ಕಟ್ಟಿದ್ದಾರೆ. ಮನೆ ಕಟ್ಕೊಂಡು ಫಾರ್ಮ್ ಹೌಸ್ ಮಾಡಿಕೊಂಡು ವಾಸ ಇದ್ದಾರೆ ಅಂಥ ಪ್ರಾಪರ್ಟಿ. ಅದ್ರ ಪಕ್ಕದಿರೋ ಪ್ರಾಪರ್ಟಿನ ಇದು ನೋಡಿ. ಆ ಫಾರ್ಮ್ ಹೌಸ್ ನೋಡಿ, ಹೆಂಗೆ ಮನೆ ಕಟ್ಕೊಂಡು ದೊಡ್ಡ ಒಂದು 8-10 ಎಕರೆ ಫಾರ್ಮ್ ಹೌಸ್ ಮಾಡ್ಕೊಂಡು ಆಲ್ರೆಡಿ ನೋಡಿ ಹೆಂಗಿದೆ ಮನೆ. ಈ ಪಕ್ಕದ್ದೇ ಪ್ರಾಪರ್ಟಿ ಸೇಲ್ಗಿರೋದು. ತಾರ್ ರೋಡಿಂದ ನಿಮಗೆ 500 ಮೀಟರು. ತುಂಬ ಚೆನ್ನಾಗಿದೆ. ಇದೇ ಥರ ರೆಡ್ ಸಾಯಿಲ್ ಬರುತ್ತೆ, ಹಿಂಗೆ ಇದೆ ರೆಡ್ ಸಾಯಿಲು, ಇದೇ ಥರ ಇದೇ ರೆಡ್ ಸಾಯಿಲು. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಅಕ್ಕಪಕ್ಕ ಫಾರ್ಮ್ ಹೌಸು, ಮಧ್ಯೆ ಇರೋ ಲ್ಯಾಂಡ್ ಇದು. ನಿಮಗೆ ಪರ್ ಎಕರ್ ನಿಮಗೆ ಫೈನಲ್ ರೈಟು 18 ಲಕ್ಷ ಫೈನಲ್ಲು, 18 ಲಕ್ಷ ಫೈನಲ್ ಪ್ರೈಸು. ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. 18 ಲಕ್ಷ ಫೈನಲ್ ಪ್ರೈಸ್ ಇದು. 2 ಏಕರ್ಸ್ ಲ್ಯಾಂಡ್ ಇದು. ಬೊಮ್ಮಲಾಪುರ ಹತ್ರ ಬರುತ್ತೆ. 2 ಎಕರೆ ಪ್ರಾಪರ್ಟಿ, 18 ಲಕ್ಷ final, not negotiable. So ಏನೇ ಹೆಚ್ಚಿನ ಮಾಹಿತಿಯಾಗಿ ನಾನು ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ. ನಿಮ್ಮದು ಲ್ಯಾಂಡು, ಸೈಟು, ಹೌಸು ಯಾವುದೇ ಇದ್ರ ಸೇಲ್ಗೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ನಾವು ಮಾರಿಸ್ಕೊಡ್ತೀವಿ, ಓಕೆನಾ? ಇದು ಜನರಲ್ ಪ್ರಾಪರ್ಟಿ ಆಗಿರುತ್ತೆ. ನೀವೇ ನೋಡ್ತಾ ಇದ್ರಲ್ಲ, ಇದೇ ಲ್ಯಾಂಡು. ಸೊ ಎದುರುಗಡೆ ಫಾರ್ಮ್ ಹೌಸು, ಮುಂದ್ಗಡೆ ಫಾರ್ಮ್ ಹೌಸು, ಇದೊಂದೇ ಒಂದು ಖಾಲಿ ಇರೋದು. ತುಂಬ ಚೆನ್ನಾಗಿದೆ. ಸೊ ದಯವಿಟ್ಟು ನನ್ನ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಗಾಗಿ. ಲೊಕೇಶನ್ನು, ವಿಸಿಟಿಂಗ್ ಏನೇ ಬೇಕೆಂದರೂ ಲೊಕೇಶನ್ ನಂಬರ್ಗೆ ಕಾಲ್ ಮಾಡಿ. Thank you for watching. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎನಿ ಒನ್ ಕಾಲ್ ಮಾಡಿ ಪ್ಲೀಸ್. Thank you, bye.